ಅಯ್ಯೋ ಭಗವಂತ, ಏನು ನೋವು ಕೊಟ್ಟಿದ್ಯಪ್ಪ. ಜ್ವರ ಜ್ವರ ಮುತ್ಕೊಂಬಿಟ್ಟವೆ, ಏನು ಮಾಡ್ಲಪ್ಪ ಇವಾಗ? ಲಕ್ಷ್ಮಿ, ಲಕ್ಷ್ಮಿ. ಓ ಅವ್ವ, ಯಾಕವ, ಯಾಕೆ ಹಿಂಗೆ ಬಿದ್ದೋಗಿದ್ದಿ? ಎದೊಳವ, ಎದೋಳು, ಬಾ ಒಳಗೆ ನಡಿ. ಬೇಡ ಕಣವ, ಇಲ್ಲೇ ಕೂತ್ಕೋತೀನಿ, ಒಳಗಡೆ ಚಳಿ ಆಯ್ತದೆ, ಇಲ್ಲೊಸಿ ಬಿಸ್ಲಾನ ಅದೇ ಕಣವ, ಇಲ್ಲೇ ಕೂತ್ಕೋತೀನಿ. ಸುಮ್ಕಿರು ಸುಮ್ಕಿರವ. ಅಡುಗೆ ಏನು ಮಾಡಿದ್ದೇವ? ಉಂಡವ? ಅಲ್ಲ ಕಣವ, ಏನು ಉಣ್ಣನ? ನೀನು ಬಿಟ್ಟು ಉಣ್ತೀನ ನಾನು ಯಾವತ್ತನ? ಎದೊಳ್ ಮ್ಯಾಕೆ, ಅಪ್ಪ ಇನ್ನೇನು ಬರ್ತದೆ, ಯಾರ್ದನೋ ದುಡ್ಡು ಇಸ್ಕೊಬತ್ತೀನಿ, ಆಸ್ಪತ್ರೆಗೆ ಹೋಗೋಣಂತ ಹೇಳೈತ್ ಕಣವ. ಎದೊಳವ ನೀನು, ಒಳಗೆ ನಡಿ, ಬಿಸಿಲು ಕಾಯಿಸ್ಬಾರ್ದು, ಜ್ವರ ಬತ್ತವ ಕಣವ, ಎದೊಳು. ಅಯ್ಯೋ ಹಾಳು ಭಗವಂತ, ನನ್ನಿಂದ ನಿಮ್ಮಪ್ಪ ಹಿಂಗೂ ನಿನಗೂ ಭಾರಿ ತೊಂದರೆ ಆಯ್ತದೆ. ದೇವ್ರು ನಂಗೆ ಕರ್ಕೊಂಬಾರ್ದ ಮಗಳೇ. ಪುಟ್ಟಿ ಪುಟ್ಟಿ, ನಿನ್ನ ಮದುವೆ ಮಾಡಲಿವಲ್ಲವ ನಾನು, ನಿನ್ನ ಮದುವೆ ಮಾಡಲಿಲ್ಲ. ಅಯ್ಯೋ ನಾನೆಂಥ ಪಾಪಿ. ಯಾಕವ ಯಾಕವ ಹಿಂಗೆಲ್ಲ ಮಾತಾಡ್ತಿದ್ದೆ ನೀನು? ನಿಂಗೆ ಯಾಕವೆಲ್ಲ ಚಿಂತೆ? ಮದುವೆ ಆಗೋ ಟೈಮ್ಗೆ ಆಯ್ತದ, ಸುಮ್ಮನಿರವ ನೀನು, ಅಳ್ಬೇಡ ನೀನು, ಸುಮ್ಮನಿರವ ನೀನು, ಹಿಂಗೆಲ್ಲ ಮಾತಾಡ್ಬೇಡ ಕಣವ. ನಿನ್ ಬಿಟ್ಟರೆ ನಮ್ಗಿನ್ ಯಾರವ್ರವ? ಸುಮ್ಕಿರು ಮಗಳೇ, ಸುಮ್ಕಿರವ, ಯಾಕೆ ಅಳ್ತಿ ನೀನು? ಅಳ್ಬೇಡ ಅಳ್ಬೇಡ, ಕಣ್ಣುರ್ಸ್ಕೊಳವ, ಒರ್ಸ್ಕ ಕಣ್ಣೆ. ನಿಮ್ಮ ಅಕ್ಕದಿರು ನಾವಾಗ ಆವಾಗೆಲ್ಲ ನೀನು ಚಿಕ್ಕೊಳ್ಳಿದ್ದಾಗ ನಮ್ಮ ಲಕ್ಷ್ಮಿ ಮದುವೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋರು ಒಬ್ಬರು ನಮ್ಮನ್ನು ತಿರುಗಿ ನೋಡ್ಲಿಲ್ವಲ್ಲೇ. ಅಯ್ಯೋ ಭಗವಂತ, ಇಂಥ ಬಡಸ್ತನ ಯಾಕಪ್ಪ ನಮಗೆ? ಕಾಲದಿಂದಲೂ ಇದ್ರಲ್ಲೇ ಬಂದ್ಬಿಟ್ಟು. ಓಲಿ ಬಿಡವ, ಓಲಿ ಬಿಡು. ಇವಾಗ ನನ್ನ ಮದುವೆಯಾಗಿ ಏನಾಗಬೇಕಾಗೈತೆ? ನನ್ನ ಮದುವೆಯಾಗಿ ಹೊಂಟಂದ್ರೆ ನಿಮ್ಮನ್ನು ಯಾರು ನೋಡ್ಕೊಳ್ಳೋರು? ಅಪ್ಪ ಇನ್ನು ನೀನುವೆ. ಸುಮ್ಮನಿರು ನೀನು. ಎಂಥ ಮಾತಂತ್ಯವ, ಎಂಥ ಮಾತಂತ್ಯ ಮಗಳೇ. ನಿನ್ನ ಮದುವೆ ಆಗಲಿಲ್ಲ ಅಂದರೆ ಊರು ಜನ ಒತ್ಸಿ ಆಳ್ಕಂತಾರವ. ಹಾಂ ಹೇಳು. ಅಯ್ಯೋ ಚಳಿ ಆಯ್ತದೆ ಮಗ, ಒಸಿ ಬಿಸಿಲುಗಾನ ಕೂರ್ಸವ ಆ ಕಡಿಕೆ. ಇವಾಗ ಸುಮ್ಮನೆ ಎದ್ದೊಳವ ನೀನು, ಎದ್ದೋಳು. ಎದ್ಬಿಟ್ಟು ಒಳಗೆ ನಡಿ ನೀನು. ಬೆಡ್ಶೀಟ್ ಹೊಸ್ತೀನಿ ಮಲ್ಕೊಳ್ಳಿವಂತೆ. ಅದನ್ನ ಬಿಟ್ಟು ಬಿಸ್ಲಿಗೆ ಕೂರ್ಸು ಬಿಸ್ಲಿಗೆ ಕೂರ್ಸು ಅಂತ ಬಂದು ಬಂದು ಬಿಸ್ಲಿಗೆ ಕೂತ್ಕೊಬೇಡ ನೀನು. ಈಗಲೇ ಮೈ ಹುಷಾರಿಲ್ಲ, ಎದೋಳು. ಬೇಡ, ನಾನು ಎಲ್ಲಿಗೂ ಬರೋಕ್ಕಿಲ್ಲ, ನಾನು ಇಲ್ಲೇ ಕೂತ್ಕೋತೀನಿ, ಸುಮ್ಮನಿರು ನೀನು. ಹೋಗು ಹೋಗು, ನಾಷ್ಟವೇ ತಿನ್ಕೊ ಹೋಗು, ಹೋಗವೇ. ಅವ ಎದ್ದೋಳವ, ಯಾಕವ ಹಿಂಗೆ ಮಾಡ್ತಿದ್ದಿ ನೀನು? ಎದ್ದೋಳು ಸುಮ್ಮನೆ ನೀನು. ಅಪ್ಪ ಇನ್ನೇನು ಬರ್ತದೆ, ಹೋಗೋಣ ಆಸ್ಪತ್ರೆಗೆ. ನನ್ನ ತಿನ್ನಡಿ ನೀನು, ಒಳಗೆ ಕೂತ್ಕೊಂಡು ನಡಿ. ಇಲ್ಲ, ಯಾವ ಆಸ್ಪತ್ರೆಗೂ ಬೇಡ. ದುಡ್ಡು ಯಾಕೆ ಹೆಚ್ಚ ಮಾಡ್ತೀರಾ? ನಿನ್ನ ಮದುವೆಗೆ ಮಾಡ್ದೆ ಕೇಳು ಅಪ್ಪ ಹಿಂಗೆ ದುಡ್ಡೇ ಹೇಳು, ಅಪ್ಪ ಹಿಂಗೆ ಹೇಳು, ಮದುವೆಗೆ ದುಡ್ಡು ಮಡಗು, ಹಾಂ ಬೇಡ ಹೋಗು ಸರಾಗದೆ ಅಂತ ಹೇಳು. ಆಯ್ತಾ? ಆಯ್ತು ಕಣವೆ, ಆಯ್ತು, ನನ್ನ ಮದುವೆಗೆ ದುಡ್ಡು ಮಡಗಿಸ್ತೀನಿ. ಇವಾಗ ಎದ್ದು ಒಳಗೆ ನಡಿ, ಏನಾನ ತಿನ್ ನಡಿಯವ. ಹಸುವಿಲ್ಲ ಕಣ್ಣೆ ಮಗ, ಹಸುವಾಗಕ್ಕಿಲ್ಲ, ಬೇಡ ಕಣವ, ಯಾಕೋ ತಿನ್ನಕ್ಕೆ ಮನ್ಸಿಲ್ಲ. ಹಂಗಂದ್ರೆ ಆಯ್ತದವ, ಹೇಳು, ಎದೋಳು ನೀನು, ಎದ್ದು ಕುತ್ಕೊಂಡು ಏನಾನ ತಿನ್ನಿವಂತೆ, ಎದೋಳವ.
ಮಗ, ಏನೋ ಹೇಳ್ಬೇಕು ಅನ್ಕೊಂಡೆ. ನಿಮ್ಮ ಅಕ್ಕ ರಾಜಿ ಒಂದ್ ದಿವಸ ಫೋನ್ ಮಾಡಿಸಿದ್ಲು ಕಣವೆ. ಪಕ್ಕದ ಮನೆ ಅಕ್ಕ ಹಿಂಗೆ ಫೋನ್ ಮಾಡಿಸಿದ್ಲು. ಹ್ಞೂ, ಪಕ್ಕದ ಮನೆ ಕಮಲಕ್ಕಂಗೆ ಫೋನ್ ಮಾಡಿ ಹೇಳಿಲ್ಲವೇ, ನಿನ್ನ ಮದುವೆಗೆ ದುಡ್ಡು ಕೊಟ್ಟಾಳಂತೆ, ಹೊಸಿ ದುಡ್ಡೇ ಕೊಡ್ತಾಳಂತೆ. ನಾಳಿಕೆ ಹೋಗಿ ನಿಮ್ಮ ಅಪ್ಪ ನೀನು ಇಸ್ಕೊಬನ್ನಿ, ಆಯ್ತಾ? ಅವ್ವ, ಯಾಕವ್ವ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಅವ್ರು ಕೊಡ್ತಾರೇನವ? ಅವ್ರಿಗೆ ಮಕ್ಳಿಗೇನೋ ಫೀಸ್ ಕಟ್ಟಬೇಕು, ಅದು ಇದು ಅಂತ ಅಕ್ಕ ಅಂತಿದ್ಲ ಅವತ್ತೇ. ನಮ್ಮ ಫೋನ್ಗೂ ಫೋನ್ ಮಾಡಿದ್ದೆ, ಮಾಡಿಲ್ಲ. ಪಕ್ಕದ ಮನೆಯವ್ರಿಗೆ ಮಾಡಿದ್ರೇನವ? ಹ್ಞೂ ಕಳ್ಮಗ, ಮಂದಿಸ ನಮ್ಮ ಫೋನಾಗ ಕರೆನ್ಸಿ ಇರ್ಲಿವಲ್ಲವ. ಪಕ್ಕದ ಮನೆಯವ್ರ ಹತ್ರ ಫೋನ್ ನಂಬರ್ ಎತ್ಕೊಂಡೋಗಿ ಮಾಡಿಸಿದೆ ಕಣವ. ಆ ಕಮ್ಲಿಗೆ ಹೇಳಿ ಮಾಡಿಸಿದೆ, ಮಾತಾಡಿಲು. ಆಯಿತು ಕಳಿಸು ಗೌರಿಯೇ, ಎಷ್ಟಾಗ್ತದೋ ಅಷ್ಟ ಕೊಟ್ಟು ಕಳಿಸ್ತೀನಿ ಅಂತ ಅಂದ್ಲು ಕಣವ. ಹೋಗವ, ಹೋಗ್ರಿ. ಅಪ್ಪ ಇನ್ನು ನೀನು ಹೋಗಿ ಇಸ್ಕೊಂಬರ್ರವ. ಹೆಂಗೋ ಒಂದೊಳ್ಳೆ ಕಡೆ ಗಂಡು ಸಿಕ್ಕಿರೆ ನಿನ್ನ ಮದುವೆ ಮಾಡಬೇಕು ಕಣವ. ಆಯಿತು ಆಯಿತು ಕಣವ, ಹೋಗಿ ಇಸ್ಕೊಂಬತ್ತೀವಿ. ಇವಾಗ ಎದ್ದೊಳವ, ನಾಷ್ಟ ತಿನ್ನೋ ನೀನು. ಹ್ಞೂ, ಇಸ್ಕೊ, ನಾಳೆಗೆ ಹೋಗ್ಬೇಕಂಗಾರ ನೀವು. ಹ್ಞೂ, ಆಯ್ತಾ? ಹ್ಞೂ ಕಣವ, ನಾಳೆಗೆ ಒತ್ತರಿಕೆ ಹೋಗಿ ಹೋಗಿ ಇಸ್ಕೊಬತ್ತೀವಿ ನಾವು. ಅಕ್ಕ ಊರಿಗೆ ಹೋಗ್ತೀವಿ ನಾವು. ನೀನು ಇವಾಗ ಎದ್ದೋಳು, ಒಳಗೆ ನಡಿ. ಓ, ಅಪ್ಪಯ್ಯ ಬಂತು. ಅಪ್ಪಯ್ಯ, ಅಪ್ಪಯ್ಯ, ದುಡ್ಡು ಕೊಟ್ರ ಯಜಮಾನ್ರು? ಕೊಡ್ತೀನಿ ಅಂತ ಹೇಳಿದ್ರು ಅಂತಂದೆ, ಎಷ್ಟು ಕೊಟ್ರಪ್ಪಯ್ಯ? ಹೋಗಿ ಇವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ದುಡ್ಡ? ದುಡ್ಡು ದುಡ್ಡು ಕೊಟ್ಟರು, ಹೆಚ್ಚ ಕೊಟ್ಟರು.
ನಿಜನಪ್ಪ? ಜಾಸ್ತಿ ದುಡ್ಡು ಕೊಟ್ರಾ? ಎಷ್ಟು ಕೊಟ್ರಪ್ಪ? ಹಂಗಾರೆ ಅವನ್ನ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗೋದಲ್ವೇ? ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಲ್ವೇ? ಜಲ್ದಿ ಹುಷಾರಾಯ್ತದಲ್ವ ಅವ್ವ? ಹೇಯ್, ನಿಂತ್ಕೊ ಸುಮ್ಮನೆ. ದೊಡ್ಡ ಆಸ್ಪತ್ರೆಗೂ ಬೇಡ, ಯಾವ್ದಕ್ಕೂ ಬೇಡ. ಹೆಚ್ಚಾಗಿ ಕೊಟ್ರೆ ನಿನ್ನ ಮದುವೆ ಮಾಡೋಣ ಅಲ್ವೇನು ಮಾರಯ್ಯ? ನೀನು ಹೇಳು ಅವಳಿಗೆ, ಯಾವಾಗಲೂ ದೊಡ್ಡ ಆಸ್ಪತ್ರೆ ಅಂತಾನೆ ಅಂತ ಅಂತಾಳೆ. ಅವಳ ಮದುವೆ ಬಗ್ಗೆ ಚಿಂತೆನೇ ಇಲ್ಲ ಇದಕ್ಕೆ. ಹ್ಞೂ, ನಮ್ಮ ಲಕ್ಷ್ಮಿಗೆ. ಹ್ಞೂ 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 ಆಯಿತು ಬಿಡವ, ನಿನ್ನ ದೊಡ್ಡ ಆಸ್ಪತ್ರೆಗೂ ಕರ್ಕೊಂಡು ಹೋಗ್ಬೋದು, ನನ್ನ ಮದುವೆನೂ ಆಗ್ಬೋದು, ಆಯಿತಾ? ಸುಮ್ಮನಿರು ನೀನು ಇವಾಗ. ಜಲ್ದಿ ಎದ್ದು ನಡಿ ಒಳಿಕೆ. ಅಪ್ಪಯ್ಯ, ಕೊಡು ದುಡ್ಡ. ಅವನ್ನ ಬೇಗ ಜಲ್ದಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ನೀನು ಕೈಕಾಲು ತೊಳ್ಕೊ, ಊಟ ಮಾಡು. ಜಲ್ದಿ ಜಲ್ದಿ ಹೊಂಟೋಗೋಣ ಕಣಪ್ಪಯ್ಯ. ಸಿಟಿಗೆ ಹೋಗ್ಬಿಟ್ಟು ಆಸ್ಪತ್ರೆಗೆ ತೋರ್ಸ್ಕೊಂಡು ಹೋಗೋಣ. ಮನೆಗೂ ಸೇರಿ ರೇಷನ್ನೆಲ್ಲ ತಗೊಂಡು ಬರೋಣ ಕಣಪ್ಪಯ್ಯ.
ಮಗಳೇ, ಏಳ ಮಾತ ಕೇಳನವ, ಕೇಳೋಸಿ. ನಮ್ಮ ಹಣೆ ಬರ್ಕೆ 1 ರೂಪಾಯಿ ದುಡ್ಡು ಹುಟ್ಲಿಲ್ಲ ಕಣ್ಮಗ, ಒಂದೇ 1 ರೂಪಾಯಿ ಹುಟ್ಲಿಲ್ಲ. ನನಗೆ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ ಕಣವ. ಏನು ಮಾಡೋಣ ಮಗಳೇ ಇವಾಗ? ನಿಮ್ಮವ್ವನ ಆಸ್ಪತ್ರೆಗೆ ಹೆಂಗೆ ಕರ್ಕೊಂಡು ಹೋಗನೆ?
ಏನಪ್ಪಯ್ಯ ಮಾತಾಡ್ತಾ ಇದೀಯಾ? ಹಂಗಾರೆ ದುಡ್ಡು 1 ರೂಪಾಯಿನೂ ಕೊಡ್ಲಿವಾ? ಕೊಟ್ಟರು ಅಂದಲ್ಲಪ್ಪಯ್ಯ.
ಕೊಟ್ಟರು ಕಣವ, ಕೊಟ್ಟರು. ಅವ್ರ ಮಗಳಿಗೆ, ಯಜಮಾನ್ರು ಮೊಮ್ಮಗಳಿಗೆ ಕಾಲೇಜ್ನಾಗೆ ಪಾರ್ಟಿ ಮಾಡ್ಬೇಕಂತೆ, ಪಾರ್ಟಿಯ. ಅದು ಕೊಟ್ಟರು ಅವ್ರ ಮೊಮ್ಮಗಳಿಗೆ. ನನ್ನ ಮಗಳಿಗೆಲ್ಲವ ಕೊಡ್ತಾರೆ, ನನ್ನ ಔಷಧಿಗೆಲ್ಲವ ಕೊಡ್ತಾರೆ. ಏನನ ಬದುಕು ಮಾಡಂಗಿದ್ದೀನೋ ದುಡ್ಡು ತಗೊಂಡು? ಬದುಕು ಇಲ್ಲ, ಬಾಳು ಇಲ್ಲ, ಕೈಯಲ್ಲಿ ನಡೆದಾಡೋದೇ ಕಷ್ಟ. ಇನ್ನು ನನಗೆ ಯಾವ ನಂಬಿಕೆ ಮೇಲೆ ದುಡ್ಡು ಕೊಡ್ತಾರೆ ಮಗಳೇ?
ಅಲ್ಲ ಕಣಪ್ಪಯ್ಯ, ನನ್ನ ಕೂಲಿ ಹೋಯ್ತಾರಿವ, ನನ್ನ ಮಗಳು ಕೂಲಿಗೆ ಬರ್ತಾಳೆ ನಾಳಿಕೆ ಅಂತ ಹೇಳಾನ ಇಸ್ಕೊಂಬರ್ಬೇಕಲ್ವೇನಪ್ಪಯ್ಯ ನೀನು?
ಅಯ್ಯೋ, ನಿನ್ನ ಕೈಲಿ ಕೂಲಿ ಮಾಡಿಸ್ಕೊಂಡು ತಿನ್ಬೇಕೇನವ್ವ ನಾನು? ನಿನ್ನ ಕೈಲಿ ಮಗಳೇ, ನಿನ್ನ ಮದುವೆ ಮಾಡೋಕ್ಕಾಗ್ದಿರೋ ದೊಡ್ಡ ಪಾಪ ನನ್ನ ಮಗ ಕಣವ ನಾನು, ದೊಡ್ಡ ಪಾಪ ನನ್ನ ಮಗ.
ಸುಮ್ಮನಿರಪ್ಪಯ್ಯ ನೀನು, ಮಾತು ಮಾತ್ಕೊಂಡ್ ಅನ್ಬೇಡ ನೀನು. ನಿಮ್ಮ ಕೈಲಿ ಆಗ್ದಿಲ್ಲದ ಹೆಂಗೆ ಮಾಡ್ತೀರಾ ಹೇಳಿ? ನಾನಿದ್ದೀನಿ ನಿಮ್ಮನ್ನು ನೋಡ್ಕೊಳಕ್ಕೆ, ಸರಿನಾ? ಈ ಪಟ್ಟಿ ತಲೆ ಕೆಡ್ಸ್ಕೊಬೇಡ ನೀನು. ನನ್ನ ಮದುವೆ ಮದುವೆ ಅಂತ ಆಗ ಹೊತ್ತಿಗೆ ಆಯ್ತದೆಲ್ಲನೂ. ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಅವ್ವನು ಹಂಗೆ ಅಂತದೆ, ನೀನು ಹಂಗೆ ಅಂತೀಯ. ಅಯ್ಯೋ ಭಗವಂತ, ಎಂಥ ಕರ್ಮ ಕೊಟ್ಟಿದ್ಯಪ್ಪ ನಮಗೆ. ನಮ್ಮ ಬಾಳ್ ನೋಡಿ, ನಿಂಗೆ ಪ್ರೀತಿ ಆಯ್ತದೋ. ಯವ್ವ, ಚಳಿ ಯಾಕೋ ಜಾಸ್ತಿ ಆಯ್ತದೆ. ಮಗ, ಒಳಗೆ ಕರ್ಕೊಂಡೋಗು ಬಾವ, ಒಳಗೆ ಮನೆ ತಿಂಬ ಬರವ ಅಪ್ಪಯ್ಯ.
ಹೋಗ್ ಮಗಳೇ, ಹೋಗು. ನಿಮ್ಮ ಅವ್ವನ ಒಳಗೆ ಕರ್ಕೊಂಡೋಗಿ ಮನ್ಗುಸೋಗು ಪಾಪ. ಚಳಿ ಈಚ ಕಡೆ. ಕರ್ಕೊಂಡು ಹೋಗವ. ಗಂಜಿ ಕಾಯಿಸಿದ್ಯವ?
ಹ್ಞೂ ಕಣಪ್ಪಯ್ಯ, ಕಾಯಿಸಿದ್ದೀನಿ.
ಹೋಗು, ಗಂಜಿ ಕೊಟ್ಟು ಮನ್ಗುಸೋಗು ನಿಮ್ಮ ಅವ್ವನ, ಹೋಗು.
ಅಪ್ಪಯ್ಯ, ಅವನ್ನ ನೀನೇ ಒಳಗೆ ಕರ್ಕೊಂಡೋಗು.
ಯಾಕೆ ಮಗಳೇ, ಆ ಬೇಜಾರು ಮಾಡ್ಕೊಬೇಡ ಕಣವ. ಏನು ಮಾಡೋಕ್ಕಾದದವ, ನಮ್ಮ ಮನೆ ಬರ ಹಿಂಗದೆ ಆಯ್ತಾ? ಯಾರ ಹತ್ರ ನಾನು ಕೇಳ್ಕೊಂಬತ್ತೀನಿ ಇನ್ನೊಂದ್ಸರಿ, ಸರಿಯೇ? ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ನಿಮ್ಮ ಅವ್ವನ. ಈ ಒಳಗೆ ಕರ್ಕೊಂಡು ಹೋಗು.
ಬೇಡ ಕಣ್, ಸುಮ್ಮನಿರಪ್ಪಯ್ಯ, ಬೇಡ, ಏನು ಬೇಡ. ನಾನು ರಾಜಕರ್ ಊರಿಗೆ ಹೋಗ್ಬತ್ತೀನಿ. ಅವಳ ಹತ್ರನೇ ಹೊಸಿ ದುಡ್ಡು ಇಸ್ಕೊಂಬತ್ತೀನಿ. ಅವನ್ನ ನೀನೇ ಒಳಗೆ ಕರ್ಕೊಂಡೋಗಿ ಮಾತವ ಅವನ್ನ ನೋಡ್ಕೊಳಪ್ಪಯ್ಯ. ಹೆಂಗಿದ್ರು ಬಸ್ ಫ್ರೀ ಅಲ್ವಾ, ಹೋಯ್ ಬರ್ತೀನಿ ಅಕ್ಕಾರ ಊರಿಗೆ. ಇವಾಗಲೇ ಹೊಣ್ತೀನಿ ನಾನು. ಅವನ್ನ ನೋಡ್ಕೊಳಪ್ಪಯ್ಯ ನೀನು.
ಏ, ಸುಮ್ಮನಿರು ಮಗಳೇ ನೀನು, ಏನು ಬೇಡ. ಈ ರಾಜಾಗರೂರ್ಗೆ ಹೋದ್ರೆ ಅವಳು ಕೊಟ್ಬಿಡ್ತಾಳೆ ದುಡ್ಡೆ. ಬೇಡ, ಸುಮ್ಕಿರು. ಯಾಕೆ ಬೇಕು ಕಂಡರ್ ಮನ್ಗೆ ಹೋಗೋದು, ಹಾಂ?
ಕಂಡೋರ್ ಹೆಂಗಪ್ಪಯ್ಯ ಆಯ್ತಾಳೆ? ನಮ್ಮ ಅಕ್ಕ ಎಲ್ವಾ ಅವಳು? ಕೊಟ್ಟೆ ಕೊಡ್ತಾಳೆ ಅವಂಗು ಸರಿಲ್ಲ ಅಂದರೆ. ಸುಮ್ಮನೆ ನೀನು ಅವ್ವನ್ನ ನೋಡ್ಕೊಳಪ್ಪಯ್ಯ. ನಿನಗೂ ಆಮೇಲೆ ಬಸ್ ಚಾರ್ಜ್ ಬೇಕಾಗ್ತದೆ. ನಾನು ಒಬ್ಬಳೇ ಒಯ್ ಬರ್ತೀನಿ, ನೀನೇ ಎದ್ರುಕೊಂಬೇಡ.
ಹಂಗಲ್ಲ ಕಣವ್ವ.
ಸುಮ್ಮನಿರಪ್ಪ ನೀನು, ಹಂಗೂ ಅಲ್ಲ ಹಿಂಗೂ ಅಲ್ಲ. ಅವನ್ ಚೆನ್ನಾಗಿ ನೋಡ್ಕೊ. ಸಾಯಂಕಾಲದೊತ್ತಿಗೆಲ್ಲ ಮನೆಗಿರ್ತೀನಿ. ಏಯ್, ಸುಮ್ಮನಿರು ನೀನು. ಒಬ್ಳೆ ಒತ್ತಾಳಂತೆ ಒಬ್ಳೆಯೇ. ಸುಮ್ಮನೆ ಮನೆಗಿದ್ರೆ ಸರಿ ನೀನು. ಹಾಂ, ನನಗೇನಾಗಿಲ್ಲ, ನಾನು ಹುಷಾರಾಗಿದ್ದೀನಿ, ಸುಮ್ಮನಿರು. ಅಪ್ಪಯ್ಯ, ಸಾಯಂಕಾಲದೊತ್ತಿಗೆ ಮನೆಗೆ ಬರ್ತೀನಿ, ಸರಿನಾ? ಅವನು ಹುಷಾರಾಗಿ ನೋಡ್ಕೊ. ಅವ್ವ ಹಂಗೆ ಆಡ್ತಿರ್ತಾಳೆ. ಹೊಸಿ ಗಂಜಿಗೆಲ್ಲ ಕಾಯಿಸಿಕ್ಕಿದ್ದೀನಿ, ಕುಡ್ಸು. ಜಲ್ದಿ ಬಂದ್ಬಿಡ್ತೀನಿ ಕಣಪ್ಪಯ್ಯ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.